ಘಂಟೆ ಬಾರಿಸುತ್ತಲೇ ಇತ್ತು. ಅವರ ಕೈಯಿಂದ ರಿಸೀವರ್ ಕಸಿದುಕೊಂಡ. ಇದೇನಿದು? ರಾತ್ರೋರಾತ್ರಿ ಮನೆಗೆ ನುಗ್ಗಿ ಈ ರೀತಿ ವರ್ತಿಸುತ್ತಿದ್ದೀರಲ್ಲ. ಯಜಮಾನರೇ, ನೀವು ನಮ್ಮನ್ನು ತಪ್ಪು ತಿಳಿಯಬೇಡಿ. ಆ ಕಡೆಯಿಂದ ರಿಸೀವರ್ ಎತ್ತಿ ಭಾರಿಕಂಠದಿಂದ ಮಾತನಾಡಿದರು. ಅಶೋಕ ಮಾತು ನಿಲ್ಲಿಸಿದ. Hello, city police station, Mister Dharwadkar ಇದ್ದಾರೆಯೇ? ತಮ್ಮ ಸಾಹೇಬರ ಹೆಸರು ಕೇಳುತ್ತಿದ್ದಂತೆ ಆತನ ನಿದ್ದೆ ಓಡಿಹೋಗಿತ್ತು. ಇಲ್ಲ ಸಾಹೇಬ್, ರಾವ್ ಸಾಹೇಬ್ ಮನೆಯಲ್ಲಿದ್ದಾರೆ. ತಾವು ಯಾರು? ನಾನು ಅಶೋಕ, ಮೇಜರ್ ಹೇಮಂತರ ಸಹಾಯಕ. ನಿಮ್ಮ ಸಾಹೇಬರಿಗೆ ತಿಳಿಸಿ. ಕೂಡಲೇ ಒಂದು ಅಂಬ್ಯುಲೆನ್ಸ್ ಜೊತೆ ಸಕಲ ಪೊಲೀಸ ಸಿಬ್ಬಂದಿಯೊಂದಿಗೆ ಹುಡ್ಕೋ ಕಾಲನಿ ಮೂರನೇ ಮೇನ್, ಎಂಟನೇ ಕ್ರಾಸ್, ಹೌಸ್ ರಿಸೀವರ್ ಮೇಲೆ ಕೈಯಿಟ್ಟು ಯಜಮಾನರ ಕಡೆ ಹೊರಳಿ ಕೇಳಿದ. ರೀ ಯಜಮಾನರೇ, ನಿಮ್ಮ ಮನೆ ನಂಬರ್ ಎಷ್ಟು? Major Hemanta, Ashoka, ambulance, police ಸಿಬ್ಬಂದಿ ಎಲ್ಲಾ ಕೇಳಿ ತಬ್ಬಿಬ್ಬಾಗಿದ್ದ ಆತ ನುಡಿದ, ನೂರ ಎಂಟು. ಎಂ ಡಿ ಭಾರದ್ವಾಜ ಪಟಕ್ಕನೆ ನುಡಿದ. ರಿಸೀವರ್ ಮೇಲಿನ ಕೈ ಸರಿಸಿ ಮತ್ತೆ ಹೇಳಿದ ಅಶೋಕ. ಹಾಂ, ಮನೆ ನಂಬರ ನೂರ ಎಂಟು, ಎಂ ಡಿ ಭಾರದ್ವಾಜ ಅಂತ. ಏನಾದರೂ ಅನಾಹುತಗಳಾಗಿವೆಯೇ? ಇನ್ನೂ ಅಂತಹದೇನೂ ಕಂಡಿಲ್ಲ. ಆದರೂ ಎರಡು ಮರ್ಡರ್ ಆಗಿವೆ ಅಂತ ಸಂಶಯ. ಬೇಗ ಬನ್ನಿ. ರಿಸೀವರ್ ಕೆಳಗಿರಿಸಿದಾಗ ಭಾರದ್ವಾಜರು ಸಾವಕಾಶವಾಗಿ ಕಂಪಿಸುತ್ತಿದ್ದರು. ಎರಡು ಮರ್ಡರ್, ಎಲ್ಲಿ? ತಮ್ಮ ಬಾವಿಯಲ್ಲಿಯೇ? ಅಯ್ಯೋ ರಾಮ, ಹಾಗಾದರೆ ತಮಗೆ ಬಂತು ಕುತ್ತು. ಅಶೋಕನ ಹಿಂದೆಯೇ ಆತ ಓಡಿದ. ರೀ ಮಿಸ್ಟರ್ ಅಶೋಕ ಅವರೇ, ತಾವು ಯಾರು ಅಂತ ತಿಳಿಯಲಿಲ್ಲ, ದಯವಿಟ್ಟು ಕ್ಷಮಿಸಿ. ಭಾರದ್ವಾಜ ಅವರೇ, ಕ್ಷಮೆ ಕೇಳಬೇಕಾದವರು ನಾವು, ನೀವಲ್ಲ. ನಿಮಗೆ ತಿಳಿಸದೆ, ನಿಮ್ಮ ಒಪ್ಪಿಗೆ ಪಡೆಯದೆ ನಿಮ್ಮ ಕಂಪೌಂಡ್ ಪ್ರವೇಶಿಸಿದ್ದೇವೆ. ಭರಭರ ಹೊರಬರುತ್ತಾ ಅಶೋಕ ಹೇಳಿದ. ಇದಕ್ಕೆ ಒದಗಿ ಬಂದ ಸಂದರ್ಭವೇ ಕಾರಣ. ಯಾವುದಕ್ಕೂ ಸಮಯ ದೊರೆಯಲಿಲ್ಲ, ಕ್ಷಮಿಸಿ. ಅಯ್ಯೋ, ಆ ರೀತಿ ಹೇಳಬೇಡಿ, ಏನೋ ಮರ್ಡರ್ ಎಂದಿರಲ್ಲ. ಗಾಬರಿಯಾಗಬೇಡಿ, ನಿಮ್ಮ ಮನೆಯಲ್ಲಲ್ಲ, ಬೇರೆಡೆ ಆಗಿವೆ. ಉಶ್ ಎಂದು ನಿಟ್ಟುಸಿರು ಬಿಟ್ಟರು ಭಾರದ್ವಾಜ. ಅಶೋಕ ಅವರಿಗೆ ವಿನಂತಿಸಿಕೊಂಡ. ತಾವು ತಪ್ಪು ತಿಳಿಯದಿದ್ದರೆ ಒಂದು ಕಂಬಳಿ, ಒಂದೆರಡು ಕಪ್ ಕಾಫಿ ಒದಗಿಸುವಿರಾ? ಓಹೋ, ಸಂತೋಷದಿಂದ ಒಳಗೆ ಓಡಿದರು ಭಾರದ್ವಾಜರು. ಅಶೋಕ ಪುನಃ ಬಾವಿಗೆ ಬಂದಾಗ ಮೇಜರ್ ಸುಷಮಾಳನ್ನು ಹೆಗಲ ಮೇಲೆ ಹಾಕಿಕೊಂಡು ಮೇಲೆ ಬರುತ್ತಿರುವುದು ಕಾಣಿಸಿತು. ಆತ ಪೂರ್ಣ ಮೇಲೆ ಬರುತ್ತಲೂ ಅಶೋಕ ಸುಷಮಾಳನ್ನು ಇಳಿಸಿಕೊಂಡ. ಭಾರದ್ವಾಜರು ಕಂಬಳಿಯೊಂದಿಗೆ ಬಂದರು. ಅವರ ಹಿಂದೆ ಅವರ ಪತ್ನಿ. ಅಮ್ಮ, ದಯವಿಟ್ಟು ಇವರನ್ನು ಒಳಗೆ ಕರೆದುಕೊಂಡು ಹೋಗಿ. ಅಶೋಕ ಕೈಮುಗಿದು ವಿನಂತಿಸಿಕೊಂಡ. ಎಲ್ಲರಿಗೂ ಪರಿಸ್ಥಿತಿಯ ಅರಿವಾಗಿತ್ತು. ನೀವೇನೂ ಹೆದರಬೇಡಿ, ನಾವೆಲ್ಲಾ ವ್ಯವಸ್ಥೆ ಮಾಡುತ್ತೇವೆ. ಬಟ್ಟೆ ಸಹ ಬೇರೆ ಕೊಡುತ್ತೇವೆ. ದಯವಿಟ್ಟು ನೀವೂ ಒಳಗೆ ಬನ್ನಿ ಸ್ವಾಮಿ. ನಿಮಗೂ ಬೇರೆ ಬಟ್ಟೆ ಕೊಡುತ್ತೇವೆ. ಮೇಜರ್ ಹೇಮಂತನ ಹೆಸರು, ಬಾವಿಯಲ್ಲಿ ಬಿದ್ದ ಹೆಣ್ಣು ಮಗಳು, ಅವಳನ್ನು ಜೀವಸಹಿತ ಪಾರು ಮಾಡಿದ್ದು, ಎಲ್ಲಾ ಜಾದುವಿನಂತೆ ಕೆಲಸ ಮಾಡಿದವು. ವಾತಾವರಣ ಅನುಕೂಲಕರವಾಗಿತ್ತು. ಹತ್ತು ಹದಿನೈದು ನಿಮಿಷಗಳಲ್ಲಿ ಸುಷಮಾ ಭಾರದ್ವಾಜರ ಮನೆಮಂದಿಯ ಸಹಾಯದಿಂದಾಗಿ ಜೀವದಾನ ಪಡೆದಳು. ಒದ್ದೆಯಾಗಿದ್ದ ಅವಳ ಬಟ್ಟೆ ಬದಲಿಸಿ ಮೈ ಒರೆಸಿ ಬೇರೆ ಉಣ್ಣೆ ಬಟ್ಟೆ ತೊಡಿಸಲಾಯಿತು. ಮೇಲೆ ಬ್ಲಾಂಕೆಟ್ ಬೇರೆ ಹೊದಿಸಿದರು. ಧಗಧಗ ಉರಿಯುವ ಬೆಂಕಿ ಪಾತ್ರೆ ತಂದು ಅವಳ ಮುಂದಿರಿಸಿ ಮೈ ಕಾಯಿಸಿದರು.
ಹೇಮಂತನ ಕೋರಿಕೆ ಮೇರೆಗೆ ಒಂದು ಪೆಗ್ ಬ್ರಾಂಡಿ ಸಹ ಅವಳಿಗೆ ಕುಡಿಸಿದರು. ಇದರಿಂದಾಗಿ ಕ್ರಮೇಣ ಅವಳ ದೇಹದ ಕಂಪನ ನಿಲ್ಲಲಾರಂಭಿಸಿತು. ಆಕೆ ಮೆಲ್ಲನೆ ಕಣ್ಣು ತೆರೆದಳು. ಮೊತ್ತಮೊದಲು ದೃಷ್ಟಿಗೆ ಬಿದ್ದವ ಹೇಮಂತ. ಅವಳ ಮುಖದ ಮೇಲೆ ನಗೆ ಮಿಂಚಿತು. ಮೇಜರ್ ಮೇಜರ್, ನೀವು ನನ್ನ ಉಳಿಸಿಕೊಂಡಿರಿ, thanks. Sushma, ನೀನೇ ನನ್ನ ಜೀವ, ನನ್ನ ಚೇತನ, ನೀನಿಲ್ಲದೆ ನಾನು ಅಪೂರ್ಣ ಬಿಗ್ ಜೀರೋ ಎಂದು ಹೇಳಿರಲಿಲ್ಲವೇ? ನನ್ನ ಬಿಟ್ಟು ನೀನೊಬ್ಬಳೇ ಹೋಗಲು ಹೇಗೆ ಸಾಧ್ಯ? ಅದಕ್ಕಾಗಿ ನಾ ನಿನ್ನ ಮೇಜರ್ ಮೇಜರ್. ಸುಷಮಾ ಹೇಮಂತನನ್ನು ತಬ್ಬಿಕೊಂಡು ಬಿಕ್ಕಳಿಸಿದಾಗ ಅವರಿಬ್ಬರ ಭಾವನಾತ್ಮಕ ಪ್ರೇಮ ಸಂಬಂಧ ಕಂಡು ಸುತ್ತಲಿದ್ದವರ ಕಣ್ಣುಗಳು ಹಸಿಗೂಡಿದ್ದವು. ಸುಪಮಾ, ನೋಡಿಲ್ಲಿ, ಅಶೋಕ ಹೇಗೆ ಜೋಲು ಮುಖ ಮಾಡಿಕೊಂಡು ನಿಂತಿದ್ದಾನೆ. ಅವನಿಗೆ ಸ್ವಲ್ಪ ಸಮಾಧಾನ ಹೇಳು. ಸುಷಮಾ ಹೇಮಂತನ ಅಪ್ಪುಗೆಯಿಂದ ಬಿಡಿಸಿಕೊಂಡು ಮುಖ ಮೇಲೆತ್ತಿ ಅಶೋಕನತ್ತ ನೋಡಿದಾಗ ಕರುಳು ಚುರ್ ಎಂದಿತು. ಅಶೋಕ ನಿಂತಿದ್ದ ಸಪ್ಪೆ ಮುಖದಿಂದ, ಅಶೋಕ ಬಾ ಇಲ್ಲಿ, ನಿನ್ನಿಂದಾಗಿ ನನಗೆ ಪುನರ್ಜನ್ಮ ಸಿಕ್ಕಿತು. ನನಗೆ ನೀನೇ ಆಸರೆ, ನಾನಂತೂ ತಬ್ಬಲಿ. ಅಪ್ಪ ಅಮ್ಮ ಅಣ್ಣ ತಂಗಿ ಯಾರೂ ಇಲ್ಲ, ನೀನೇ ನನಗೆಲ್ಲ. ನೋಡು ನಾ ಬದುಕಿದ್ದೇನೆ. ಅಶೋಕನಿಗೆ ತಡೆಯಲಾಗಲಿಲ್ಲ. ಆತ ಬಿಕ್ಕಿ ಬಿಕ್ಕಿ ಅಳುತ್ತಾ ಹಾಗೇ ಕುಸಿದ. ನನ್ನ ಕ್ಷಮಿಸಿ, ಇದಕ್ಕೆ ನಾನೇ ಹೊಣೆಗಾರ. ನಾನು ಎಚ್ಚರವಾಗಿರಬೇಕಿತ್ತು, ಮರೆತು ಹಾಯಾಗಿ ನಿದ್ರಿಸಿದೆ. ನಾನು ಅಪರಾಧಿ, ನನ್ನ ಕ್ಷಮಿಸಿ. ತೂ ಹುಚ್ಚಪ್ಪ, ಹೆಂಗಸಿನಂತೆ ಅಳಬಾರದು. ನೀನು ಗಂಡಸು, ನಿನ್ನ ಶತ್ರುಗಳನ್ನು ನೀನು ಅಳಿಸು. ಇದೆಲ್ಲ ಆದದ್ದು ನನ್ನ ಮೂರ್ಖತನದಿಂದ. ನಿಮಗಾರಿಗೂ ಎಚ್ಚರಿಕೆ ನೀಡದೆ ರೋಜಿ ಹಿಂದೆ ಬಂದೆ. ಇದರಿಂದಾಗಿ ಅವಳು ಅಸುನೀಗಿದಳು. ತನ್ನ ಜೊತೆಗಾರನನ್ನೂ ಸಾಯಿಸಿದಳು. ನನ್ನನ್ನು ಸಹ ಆ ರಾಕ್ಷಸ ಕೊಲ್ಲುವವನಿದ್ದ. ನಿಮ್ಮೆಲ್ಲರ ಸಹಾಯದಿಂದಾಗಿ ಉಳಿದುಕೊಂಡೆ. ಹೇಮಂತ, ಸುಷಮಾ, ಅಶೋಕ ಮೂರು ಜನ ಕೈ ಕೈ ಕೂಡಿಸಿ ನಕ್ಕಾಗ ಭಾರದ್ವಾಜರು ನುಡಿದರು. ಮೇಜರ್ ಹೇಮಂತ, ನಿಜವಾಗಿಯೂ ನೀವು ಧನ್ಯರು. ನಿಮಗಿಂತಹ ಸಹಾಯಕರು ದೊರೆತಿದ್ದಾರೆ. ಹೇಮಂತ ಹೆಮ್ಮೆಯ ನಗೆ ಬೀರುತ್ತಿದ್ದಂತೆ ಹೊರಗಡೆ ಅಂಬ್ಯುಲೆನ್ಸ್ ಹಾಗೂ ಪೊಲೀಸ್ ಗಾಡಿಯ ಸೈರನ್ ಕೇಳಿಬಂದವು. ಅಶೋಕ ಲಗುಬಗೆಯಿಂದ ಹೊರಗೋಡಿದ. ಮೂರು ನಾಲ್ಕು ನಿಮಿಷಗಳ ನಂತರ ಅವನೊಂದಿಗೆ ಇನ್ಸ್ಪೆಕ್ಟರ್ ಧಾರವಾಡಕರ್ ಹಾಗೂ ಸರಕಾರಿ ವೈದ್ಯರು ಬಂದರು. ಬನ್ನಿ ಧಾರವಾಡಕರ ಅವರೇ, ನಿಮಗಿಂದು ಬೆಳಗಿನ ತನಕ ಕೆಲಸವಿದೆ. ಅದಕ್ಕೂ ಮೊದಲು ಸುಷಮಾಳಿಗೆ ಉಪಚಾರ ನೀಡಬೇಕು. ಈಕೆ ಎರಡು ಮೂರು ಗಂಟೆ ಬಾವಿಯಲ್ಲಿ ಬಂದಿಯಾಗಿದ್ದಳು. ಸರಕಾರಿ ವೈದ್ಯರು ಮುಂದೆ ಬಂದು ಸುಷಮಾಳನ್ನು ಪರೀಕ್ಷಿಸಿದರು. ಸದ್ಯ ಒಂದು ಇಂಜೆಕ್ಷನ್ ಹಾಗೂ ಮಾತ್ರೆ ಕೊಡುತ್ತೇನೆ. ಇವರು ಇಪ್ಪತ್ತ ನಾಲ್ಕು ಗಂಟೆ ವಿಶ್ರಾಂತಿ ಪಡೆಯಬೇಕು. ದೇಹದ ಮೇಲಾದ ಕಡಿತಕ್ಕೆ ಆಸ್ಪತ್ರೆಯಲ್ಲೇ ಚಿಕಿತ್ಸೆ ಆಗಬೇಕು. ಒಂದು ದಿನ ಇವರು ಆಸ್ಪತ್ರೆಯಲ್ಲೇ ಉಳಿದರೆ ಉತ್ತಮ. ಹಾಗೇ ಆಗಲಿ ಡಾಕ್ಟರ್. ಇಲ್ಲಿ ಒಂದರ್ಧ ಗಂಟೆ ಇವರ ಅವಶ್ಯಕತೆ ಇದೆ. ಆಮೇಲೆ ತಮ್ಮೊಂದಿಗೆ ಇವಳನ್ನು ಕಳಿಸುತ್ತೇವೆ. ನೀವೇ ಆಸ್ಪತ್ರೆಗೆ ಸೇರಿಸಿಬಿಡಿ. ಈ ಹಠಮಾರಿ ಹುಡುಗಿ ನನ್ನ ಮಾತು ಕೇಳುವುದಿಲ್ಲ. ನೋವು ಮರೆತು ಎಲ್ಲರೂ ಮುಕ್ತನಗೆ ನಕ್ಕರು. ಅರ್ಧಗಂಟೆಯಲ್ಲಿ ಎಲ್ಲ ಕೆಲಸ ಮುಗಿದಿತ್ತು. ರೋಜಿ ಮತ್ತು ತಿಮ್ಮಯ್ಯ ಇಬ್ಬರೂ ಅಸುನೀಗಿದ್ದರು. ಪೊಲೀಸ್ ಸಿಬ್ಬಂದಿಯನ್ನು ಅಲ್ಲೇ ಬಿಟ್ಟು ಅಂಬ್ಯುಲೆನ್ಸ್ ಜೊತೆ ಹೇಮಂತ ಆಸ್ಪತ್ರೆಗೆ ಬಂದ.
ಅಲ್ಲಿ ಸುಷಮಾಳನ್ನು ಆಸ್ಪತ್ರೆಗೆ ಸೇರಿಸಿ ಅಶೋಕನೊಂದಿಗೆ ಮನೆಗೆ ಬಂದಾಗ ಬೆಳಗಿನ ಆರೂವರೆ. ಮನೆಯೊಳಗೆ ಕಾಲಿಡುತ್ತಲೂ ಕಲ್ಲಾಗಿ ನಿಂತುಬಿಟ್ಟರು ಇಬ್ಬರು. ಕೋಣೆಯಲ್ಲೆಲ್ಲ ಬುಲ್ಡೋಜರ್ ಓಡಿಸಿದಂತಾಗಿತ್ತು. ಎಲ್ಲಾ ಧ್ವಂಸವಾಗಿತ್ತು. ಈ ಕೆಲಸ ಆ ಅತಿಮಾನವ ಯಮದೂತನದೇ ಎಂದು ತಿಳಿಯಲು ಬಹಳ ಹೊತ್ತು ಬೇಕಾಗಲಿಲ್ಲ ಹೇಮಂತನಿಗೆ. ಅಂದಿನ ದಿವಸ ಯಾವ ಕೆಲಸವನ್ನೂ ಮಾಡಲಿಕ್ಕಾಗಲಿಲ್ಲ. ಧ್ವಂಸಗೊಂಡ ಮನೆಯನ್ನು ಸರಿಪಡಿಸುವುದರಲ್ಲೇ ಸಾಯಂಕಾಲವಾಯಿತು. ವಿಷಯ ತಿಳಿದು ಬಂದ ಪೊಲೀಸ್ ಅಧಿಕಾರಿಗಳು ಹೇಮಂತನ ಸಹಾಯಕ್ಕಿಳಿದರು. ಮುರಿದು ಚೆಲ್ಲಾಪಿಲ್ಲಿಯಾದ ಫರ್ನಿಚರ್, ಹರಿದು ಚಿಂದಿ ಚಿಂದಿಯಾದ ಸೋಫಾಸೆಟ್ ಹೊರಗಡೆ ಸಾಗಿಸಿ ಅದರ ಬದಲು ಹೊಸ ಫರ್ನಿಚರ್ ಮತ್ತು ಸೋಫಾಗಳನ್ನು ತರಿಸಲಾಯಿತು. ಬೀರುವಿನಲ್ಲಿದ್ದ ವಸ್ತುಗಳನ್ನು ಸರಿಯಾಗಿ ಹೊಂದಿಸಲಾಯಿತು. ಎಲ್ಲ ಸರಿಯಾಗಿದೆ ಎಂಬ ಭಾವನೆ ಬಂದಾಗ ಹೇಮಂತ ಮತ್ತು ಅಶೋಕ ಕೂಡಿ ಪರಿಶೀಲಿಸಿ ಮನೆಯಲ್ಲಿಯ ಯಾವ ಸಾಮಾನುಗಳೂ ಕಡಿಮೆಯಾಗಿಲ್ಲ ಎಂಬ ತೀರ್ಮಾನಕ್ಕೆ ಬಂದರು. ಹಾಗಾದರೆ ಆ ಅತಿಮಾನವನಾಗಲಿ ಅಥವಾ ಬೇರೆಯವರಾಗಲಿ ಈ ರೀತಿ ದಾಳಿ ಮಾಡಲು ಕಾರಣವೇನು? ಅವರು ಯಾವ ಉದ್ದೇಶಕ್ಕಾಗಿ ಬಂದಿದ್ದರು ಎಂಬುದು ಗುಟ್ಟಾಗಿ ಉಳಿಯಿತು. ಒಂದು ಮಾತಂತೂ ನಿರ್ಧರಿತವಾಗಿತ್ತು. ಅವರು ಯಾವುದೋ ಒಂದು ವಸ್ತುವಿನ ಶೋಧನೆಗೆ ಬಂದಿದ್ದರಾದರೂ ಆ ವಸ್ತು ಅವರ ಕೈಗೆ ಕೊನೆಗೂ ದೊರೆಯಲಿಲ್ಲ. ಹಾಗಾದರೆ ಆ ವಸ್ತು ಯಾವುದು? ಅದು ಏನಿರಬಹುದು? ಅದೊಂದು ಬಗೆಹರಿಯದ ಸಮಸ್ಯೆಯಾಗಿಯೇ ಉಳಿಯಿತು. ತಮ್ಮ ಸಹಾಯಕ್ಕೆ ಬಂದ ಪೊಲೀಸ್ ಸಿಬ್ಬಂದಿಗೆ ಕೃತಜ್ಞತೆ ಸಲ್ಲಿಸಿ, ಉಪಹಾರ ನೀಡಿ ಬೀಳ್ಕೊಟ್ಟ ಹೇಮಂತ ನಂತರ ಆಸ್ಪತ್ರೆಗೆ ಹೋಗಿ ಸುಷಮಾಳನ್ನು ನೋಡಿಕೊಂಡು ಬರಲು ನಿಶ್ಚಯಿಸಿದ. ಇಬ್ಬರೂ ಸ್ನಾನ ಮಾಡಿ ಬಟ್ಟೆ ಧರಿಸಿ ಹೊರಬಂದರು. ರಾಧಾಕೃಷ್ಣ ಲಂಚ್ ಹೋಂನಲ್ಲಿ ತಾವು ತಿಂಡಿ ತಿಂದು ಕಾಫಿ ಕುಡಿದದ್ದಲ್ಲದೆ ಸುಷಮಾಳಿಗೂ ಸಹ ಅವಳ ಪ್ರೀತಿಯ ತಿಂಡಿಯನ್ನು ಕಟ್ಟಿಸಿಕೊಂಡು ಆಸ್ಪತ್ರೆ ಸೇರಿದರು. ಸುಷಮಾ ಗೆಲುವಾಗಿದ್ದಳು. ವೈದ್ಯರು ಜಲಕ್ರಿಮಿಗಳ ಕಡಿತದಿಂದ ನಂಜಾಗಬಾರದೆಂದು ಇಂಜೆಕ್ಷನ್ ಮಾಡಿದ್ದರಲ್ಲದೆ ದೇಹದ ತುಂಬೆಲ್ಲ ಆಂಟಿಸೆಪ್ಟಿಕ್ ಕ್ರೀಮ್ ಸಹ ಲೇಪಿಸಿದ್ದರು. ಬೆಳಗಿನಿಂದ ಸಾಯಂಕಾಲದವರೆಗೂ ಆಕೆ ಸುಖಕರವಾದ ನಿದ್ದೆ ಮಾಡಿದ್ದಳು. ಇಂದು ಒಂದು ರಾತ್ರಿ ಕಳೆದು ಬೆಳಿಗ್ಗೆ ಮನೆಗೆ ಹೋಗಬಹುದೆಂದು ಆಸ್ಪತ್ರೆಯಲ್ಲಿ ವೈದ್ಯರು ತಿಳಿಸಿದ್ದರು. ತನಗಾಗಿ ತಂದ ತಿಂಡಿಯನ್ನು ಅಚ್ಚುಕಟ್ಟಾಗಿ ತಿಂದು ಕಾಫಿ ಕುಡಿದು ಇಬ್ಬರ ಸಂಗಡವೂ ಒಂದು ಘಂಟೆ ಹರಟೆ ಹೊಡೆದಳು. ಇನ್ನೇನು ಹೇಮಂತ ಹೊರಡಬೇಕು ಅನ್ನುವಷ್ಟರಲ್ಲಿ ರೂಮಿನಲ್ಲಿದ್ದ ಟೆಲಿಫೋನ್ ಘಂಟೆ ಬಾರಿಸುತ್ತಲೂ ಹತ್ತಿರದಲ್ಲೇ ಇದ್ದ ಸುಷಮಾ ರಿಸೀವರ್ ಎತ್ತಿ ಆಲಿಸಿ ಹೇಮಂತನೆಡೆ ಚಾಚಿದಳು. ಪೊಲೀಸ್ ಕಂಟ್ರೋಲ್ ರೂಮಿನಿಂದ. ಅವರಿಗೆ ನೀವೇ ಬೇಕಂತೆ, ಪೊಲೀಸ್ ಕಂಟ್ರೋಲ್ ರೂಮಿನಿಂದ ಬಂದ ಕರೆ. ಅಂಥ ಅರ್ಜೆಂಟ್ ವಿಷಯವೇನಿರಬಹುದು ಎಂದು ಯೋಚಿಸುತ್ತ ಮೇಜರ್ ರಿಸೀವರ್ ಇಸಿದುಕೊಂಡ. Hello major Hemantha attending. Sir, ನಾನು ಕಂಟ್ರೋಲ್ ರೂಮಿನಿಂದ ಆಪರೇಟರ್ ಮಾತಾಡ್ತಿದ್ದೇನೆ. ಎಸ್ ಪಿ ಸಾಹೇಬರು ಮಾತಾಡಬೇಕಂತೆ, ದಯವಿಟ್ಟು ಲೈನ್ನಲ್ಲೇ ಇರಿ. ರಾಮನಾಥ ಅವರು ಲೈನ್ ಮೇಲೆ ಬರಲು ಕೇವಲ ಅರ್ಧ ನಿಮಿಷ ಹಿಡಿಯಿತು ಅಷ್ಟೇ. ಹೇಮಂತ, ಮತ್ತೊಂದು ದುರ್ಘಟನೆ ನಡೆದಿದೆ. ಇದರಿಂದಾಗಿ ನಾನಂತೂ ದಿಗ್ಮೂಢನಾಗಿದ್ದೇನೆ. ಮತ್ತೊಂದು ದುರ್ಘಟನೆ ಎಲ್ಲಿ? ಯಾವಾಗ? ಇದೀಗ ಒಂದು ಘಂಟೆ ಹಿಂದೆ ಕುಮುದನ್ ಅವರ ಮನೆ ನುಗ್ಗಿದ ಅಪಹರಣಕಾರರು ಅವರನ್ನ ಅಪಹರಿಸಿದ್ದರಂತೆ.
ಅವರ ಮಗಳು ಮಧು ಫೋನ್ ಮಾಡಿದ ಮೇಲೆ ನಾನು ಹೋಗಿ ಬಂದೆ. ನಿಮ್ಮನ್ನು ಸಂಪರ್ಕಿಸಲು ತುಂಬಾ ಒದ್ದಾಡಿದೆ. ಕೊನೆಗೆ ನೀವು ಆಸ್ಪತ್ರೆಯಲ್ಲಿ ಸಿಕ್ಕಿರಿ. ಸಾಧ್ಯವಾದರೆ ನೀವು ಮಧು ಅವರನ್ನು ಕಂಡರೆ ಒಳ್ಳೆಯದು. ಓಹ್ ಹೀಗೋ, ಸರಿ, ನೀವು ಹೇಳಿದಂತೆ ಆಗಲಿ. ಮತ್ತೆ ನಿಮ್ಮ ಭೇಟಿ. ನಾಳೆ ಬೆಳಿಗ್ಗೆ ನಾನೇ ಬರುತ್ತೇನೆ. ಸರಿ ಹಾಗಾದರೆ, ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮಿಸಿ. ಮುಂದುವರೆಯುವುದು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.